ಕಾನೂನು ರೀತಿ ಹೋರಾಟ ಮಾಡೋದು ಸೆಕೆಂಡ್ರಿ. ಅದ್ರ ಜೊತೆಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ತೊರ್ಮಾನಹಳ್ಳಿ ಸೊಸೈಟಿಲಿ ನಾನು ಮಾವಿನಹಳ್ಳಿ ಮುಂದೆ ದೇವಸ್ಥಾನದಾಗ ಬಂದು ಪ್ರಮಾಣ ಮಾಡಿ ಮಗನ್ ಕರ್ಕೊಂಡು ಅಂತ ಹೇಳ್ತಾರೆ. ಅವರು ನಾವು ನಮ್ಮ ಬೋರ್ಡ್ನವರೆಲ್ಲ ಹೋಗಿ 5 ಲಕ್ಷ ರೂಪಾಯಿ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಇಸ್ಕೊಂಬಂದಿಲ್ಲ ಅಂತ ಪ್ರಮಾಣ ಮಾಡಲಿ, ನಾನು ಪ್ರಮಾಣ ಮಾಡಕ್ ನಾನು ರೆಡಿ ಇದ್ದೀನಿ, ಅದ್ರಾಗ ಏನು ಎರಡು ಮಾತಿಲ್ಲ. ಜೊತೆಗೆ FDRಗಳು ಎಲ್ಲ ತೆಗ್ದು ತೆಗ್ದು ತೋರಿಸ್ತಾರಲ್ಲ, ಇವರು ಇಲ್ಲಿಗೆ 6 ವರ್ಷದಿಂದ ನಿರ್ದೇಶಕರಾಗಿದ್ದಾರೆ, 3 ವರ್ಷ ಅವರು ಅಧ್ಯಕ್ಷರಾಗಿದ್ದಾರೆ, 2ರಿಂದ 3 ವರ್ಷ ಅಧ್ಯಕ್ಷರಾಗಿದ್ದಾರೆ. ಆ 3 ವರ್ಷ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಇವ್ರನ್ನ ಯಾರು ದುಡ್ಡು ವಸೂಲು ಮಾಡಬೇಡ ಅಂತ ಯಾರು ಹೇಳಿದ್ರು? ಯಾರು ಅಡ್ಡ ಹೋಗಿದ್ರೆ? ಅಧ್ಯಕ್ಷರು ಮತ್ತು ಕಾರ್ಯದರ್ಶಿನೇ ಬೋರ್ಡ್ ಸುಪ್ರೀಂ. ಸದಸ್ಯರು ಅವ್ರು ಹೇಳಿದಕ್ಕೆ ಸೈನ್ ಹಾಕೋದು ಅಷ್ಟೇ. ಒಂದು ಮೀಟಿಂಗ್ ಕರೆದಾಗ ಬರ್ತಾರೆ, ಸೈನ್ ಹಾಕ್ತಾರೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಯೂನಿಯನ್ ಚುನಾವಣೆನೇ ಮೂಲ ಕಾರಣ. ಯೂನಿಯನ್ ಚುನಾವಣೆ ಬಂದಾಗ ಅವರು ವಿಜಯಕುಮಾರ್ ಅವ್ರನ್ನ ಅವರೊಬ್ಬರೇ, ಬೋರ್ಡ್ನವ್ರು ಬೇರೆ ಯಾರು ಇಲ್ಲ. ದಯವಿಟ್ಟು ನಾನು 11 ಜನದ ಬಗ್ಗೆ ನಾನು ಮಾತಾಡಲ್ಲ. ಅವರೊಬ್ರು ಇಲ್ಲ ಆಗಲ್ಲ ಬೇರೆ ಮಾಡ್ಬೇಕು ಅಂದ್ರು. ನಾವ್ ಹೇಳಿದ್ವಿ ತಾಲೂಕಿನಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು. ನಮ್ಗೆ DCC ಬ್ಯಾಂಕಿಗೆ ನಮ್ಮನ್ನು ಅಧ್ಯಕ್ಷರು ಮಾಡಿದ್ದಾರೆ, ನಿರ್ದೇಶಕರು ಮಾಡಿದ್ದಾರೆ. TAPCMSಗೆ ಪ್ರಬಲ ಕೋಮಾದ ಒಕ್ಕಲಿಗರನ್ನು ಮಾಡಿದೀವಿ. ಒಂದು ಹಿಂದುಳಿದ ವರ್ಗಕ್ಕೂ ಒಂದು ಆದ್ಯತೆ ಕೊಡ್ಲೇಬೇಕು ಅಂತ ಹೇಳಿ ನಾವು ವಿಜಯಕುಮಾರ್ ಅವ್ರಿಗೆ ಮಾಡಕ್ಕೆ ಶುರು ಮಾಡಿದಾಗ್ಲಿಂದಲೇ ಇದು ಭಿನ್ನಮತ ಶುರುವಾಗಿದ್ದು. ಅದಕ್ಕೆ ಮೊದಲು ಅವರೇ ನಮ್ಮ ಮಾಜಿ ಡೈರೆಕ್ಟರ್ ಮೇಲೆ ಈ ಬಿಲ್ಡಿಂಗಿಗೆ 6 ಲಕ್ಷ ರೂಪಾಯಿ ಖರ್ಚಾಗತ್ತೆ, 18 ಲಕ್ಷ ರೂಪಾಯಿ ಡ್ರಾ ಮಾಡ್ಯಾರ ಅಂತ ಜನರಲ್ ಬಾಡಿನಲ್ಲಿ ಹೇಳ್ಯಾರ. ನೀವು ಯಾರ ಪತ್ರಿಕಾ ಮಿತ್ರರು ಬಂದಿದ್ರೆ ಕೇಳಿಸ್ಕೊಂಡಿರ್ತೀರ. ಹಂಗ ಮಾಡಿದ್ರೆ ದಿಢೀರ್ನೆ ಅದೊಂದು ಯಾವ್ದೋ ಒಂದು ಚುನಾವಣೆ ವಿಷಯನ ಮೇಲ್ನೋಟಕ್ಕೆ ಇಟ್ಕೊಂಡು ಅವಾಗ್ಲಿಂದ ದ್ವೇಷ ಸಾಧಿಸ್ಕೊಂಡು ಮುಂದೆ ಎಲ್ಲ ಹಂತ ಹಂತವಾಗಿ ಮಾಡ್ಕೊಂಬಂದ್ರು. ಅದ್ರ ಜೊತೆಗೆ ಯಾವುದೇ ಕಾರಣದಿಂದಲೂ ತೊರ್ಮಾನಹಳ್ಳಿ ಸೊಸೈಟಿ ಯಾವುದೇ ರೀತಿ ಇದಾಗಿಲ್ಲ, ಅವ್ಯವಹಾರ ಆಗಿಲ್ಲ ಮತ್ತು ದುಸ್ಥಿತಿಗೂ ಬಂದಿಲ್ಲ. ಅವ್ರದ್ದು ಆಲ್ರೆಡಿ 3 ಚಿಲ್ಲರೆ ಇವರು FD ಬೋರ್ಡ್ನವ್ರು ಏನ್ ಮಾಡ್ತಾರೆ, ವ್ಯಾಪಾರ ಸಾಲ ಕೊಡ್ತಿರ್ತಾರೆ, ಇವರೇ ಕೊಡಿಸಿ ಇವರೇ ಕಟ್ಟದಂಗೆ ಕಿರಿಕ್ ಮಾಡ್ಕೊಂಡು ಆಮೇಲೆ ವ್ಯಾಪ್ತಿ ಮೀರಿ ಇಲ್ಲಿಗೆ 6 ವರ್ಷದ ಹಿಂದೆ ವ್ಯಾಪ್ತಿ ಮೀರಿ ನಮ್ಮ ಮಾಜಿ ನಿರ್ದೇಶಕರು ತುರುವೇಕೆರೆಯಲ್ಲೆಲ್ಲ ಸಾಲ ಕೊಡಿಸಿದ್ದಾರೆ. ತದನಂತರ ಅದು ವಸೂಲಾಗಿಲ್ಲ. ಹೋಗ್ಲಿ ಅವರು ಏನ್ ಮಾಡ್ತಾರೆ, FD ದುಡ್ಡು ಇಸ್ಕೊ ಹೋಗಿ ಅಂತಾರೆ. ಅಟ್ಲೀಸ್ಟ್ ಅವರು ಸಾಲ ಕೊಡಿಸಿರೋ ದುಡ್ಡನ್ನು ವಾಪಸ್ ಹೋಗಿ ಕಟ್ಟರು ಅಂತ ಹೇಳ್ಬೇಕಂತ ಅವ್ರ ಧರ್ಮ. ಅದೇನೋ ಅವ್ರ ಮನಸ್ಸಿನಲ್ಲಿ ಏನಿದೆಯೋ ಗೊತ್ತಿಲ್ಲ. ವಿಜಯ್ ಇವ್ರು ಯಾರೋ ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು ಹುಳಿ ದ್ರಾಕ್ಷಿ ಹಣ್ಣು ಅಂತ. ಹಂಗೆ ಅವರು ಅನುಭವಿಸ್ತಲೇ ಇರೋದು ಇನ್ನೊಬ್ರು ಅನುಭವಿಸ್ಬಾರ್ದು, ಅವ್ರು ನೆಮ್ಮದಿಯಾಗಿ ಇರಬಾರ್ದು ಅಂತಲ್ಲ ಏನೋ ಅವ್ರ ಉದ್ದೇಶ. ದಯವಿಟ್ಟು ಅವ್ರು ಏನಾರ ಮಾಡ್ಲಿ, ಭಗವಂತ ನೋಡ್ತಾನೆ. ಯಾವುದೇ ಆದ್ರೂ ನಾನು ಏನು ಅನ್ನೋದಕ್ಕೆ ನಾನು ಮುಂದೆ ದೇವರಾಜಣ್ಣ ಒಂದ್ ಬೆಟ್ಟು ತೋರಿಸಿದ್ರೆ 4 ಬೆಟ್ಟು ನನಗ್ ತೋರಿಸುತ್ತೆ, ಲೇ ನಿನ್ನ ಯೋಗ್ಯತೆ ನೋಡ್ಕೊ ಫಸ್ಟ್, ದೇವರಾಜಂಗೆ ಯಾಕೆ ತೋರಿಸ್ತೀಯ ಅಂತ. ಆ ರೀತಿ ಭಗವಂತ ನೋಡ್ಕೊಳ್ಳಿ ಎಲ್ಲ ಅಂತ ಹೇಳಿ. ಜೊತೆಗೆ ಕೊಡಿಗೇಹಳ್ಳಿ ಸೊಸೈಟಿದು ನಮ್ಮ ಮಂಚಗೌಡರು ಆಪಾದನೆ ಮಾಡಿದ್ರು, ಮಂಚಗೌಡರು ಬಂದಿದ್ರು. ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ದೇವರಾಜಣ್ಣವರು ನಮ್ಮ ಸೊಸೈಟಿ ಸದಸ್ಯರಿದ್ದಾರೆ, ಅವರು ಹಿಂದೆ ಸಾಲ ತಗೊಂಡಿದ್ದಾರೆ, ಈಗಲೂ ಸಾಲ ತಗೊಂಡಿದ್ದಾರೆ, ಇಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಸಾಲ ತಗೊಂಡಿದ್ದಾರೆ.
ನಮ್ಮ ಬೋರ್ಡ್ ಬರೋದಕ್ಕೆ ಮೊದಲು ಸುಮಾರು 50ರಿಂದ 55 ಲಕ್ಷ ರೂಪಾಯಿ ಜನಗಳ ದುಡ್ಡನ್ನು ಕೊಡದಲ್ಲೇ ನಮ್ಮ ಸೆಕ್ರೆಟರಿ ಮತ್ತು ಬೋರ್ಡ್ನವರು ಎಷ್ಟು ಇನ್ವಾಲ್ವ್ಮೆಂಟ್ ಗೊತ್ತಿಲ್ಲ, ಅವ್ಯವಹಾರ ಮಾಡಿದ್ರು. ಆಗ ನಾವು ಆ ಸೆಕ್ರೆಟರಿನ ರಿಲೀವ್ ಮಾಡ್ದಲೆ ಎಲ್ಲ ಸೇರಿ ಆ ಕಾನೂನು ಚೌಕಟ್ಟಿನೊಳಗೆ ಹಾಕೊಂಡು ಮತ್ತೆ 18,20,000 ರೂಪಾಯಿ ಒಂದು ಡ್ರಾಯಲ್ ಅನ್ನ 2 ವರ್ಷ ರೈತರಿಗೆ ಕೊಟ್ಟಿರಲ್ಲ. ಅವರೇ ಎಡಗೈಲಿ ಸೈನ್ ಹಾಕೋರೋ ಬಲಗೈಲಿ ಸೈನ್ ಹಾಕೋರೋ ಅವರೇ ರಿನ್ಯೂವಲ್ ಮಾಡ್ಕೊಂಡಿದ್ರು. ನಮ್ಮ ಕಾಲದಲ್ಲಿ ಯಾವ್ದಾದ್ರು ಒಂದು ಹಂತದಾಗಿದ್ರೆ ದಯವಿಟ್ಟು ನಾವು ಪತ್ರಿಕಾ ಮಿತ್ರರು ನಮ್ಮ ಸ್ನೇಹಿತರೆಲ್ಲ ಇದ್ರೆ ಎಲ್ಲರ ಮುಂದೆ ನೇರವಾಗಿ ಕೇಳಕ್ ಇಷ್ಟಪಡ್ತೀವಿ. ತದನಂತರ 45-50 ಲಕ್ಷ, 50 ಲಕ್ಷದ ಮೇಲೆ ನಮ್ದು ಸೊಸೈಟಿ ಸಾಲ ಇತ್ತು. ಮತ್ತೆ ನಮ್ಗೆ ನಮ್ಮ ನಂಜುಂಡಪ್ಪ ಹೇಳಿದ್ರು ಬಿಲ್ಡಿಂಗ್ ವಿಷಯ. ಆ ಬಿಲ್ಡಿಂಗ್ ವಿಷಯ ಬಂದಾಗ ನಮ್ಮ ಸೊಸೈಟಿಗೆ ಅವರೇ ಆಫರ್ ಕೊಟ್ಟಿದ್ದು. ನಾವ್ ಅವಾಗ ಏನು ಡೈರೆಕ್ಟರ್ ಆಗಿರಲ್ಲ, ಅವರೇನು ನಮ್ಮ ಬಿಲ್ಡಿಂಗ್ ಕೊಡ್ತೀವಿ ನಿಮ್ಮ ಸೈಟ್ ಕೊಡಿ ಅಂದಾಗ ನಮ್ಮ ನಂಜುಂಡಪ್ಪ ಎಲ್ಲ ಟಾರೋ ಮಾಡಿ ಪಾಪ ಏನೋ ಒಳ್ಳೇದಾಗ್ಲಿ ಅಂತ ಮಾಡ್ಕೊಟ್ರು. ಜೊತೆಗೆ ರಿಜಿಸ್ಟರ್ ಮಾಡಿಸಿರು. ಬರೀ ಸುಮ್ಮನೆ ಬರೀ ಬಾಯಿ ಮಾತಾಗ್ಲಿಲ್ಲ. ನಮ್ಮ ಸೈಟ್ ಬರ್ಕೊಟ್ಟಿದ್ದಕ್ಕೆ ನಮ್ ದುಡ್ಡು, ಅವ್ರ ಬಿಲ್ಡಿಂಗ್ ಬರ್ಕೊಟ್ಟಿದ್ದಕ್ಕೆ ಅವ್ರ ದುಡ್ಡು. ಬರ್ಕೊಟ್ಟಾದ್ಮೇಲೆ ಮತ್ತೆ ಅದೇನೋ ಭಗವಂತ ಅವ್ರಿಗೆ ಬುದ್ಧಿ ಏನ್ ಬುದ್ಧಿ ಕೊಟ್ಟ ಏನು ಮ್ಯಾಜಿಕ್ ನಡೀತೋ ಗೊತ್ತಿಲ್ಲ. ನಿಮ್ ಬಿಲ್ಡಿಂಗ್ ನಿಮ್ ಸೈಟ್ ಬೇಡ, ನಿಮ್ ಸೈಟ್ ನಲ್ಲಿ ಏನೇನೋ ಸಮಸ್ಯೆ ಇದೆ, ನಿಮ್ ಸೈಟ್ ನೀವು ಬರಿಸ್ಕೊಳ್ಳಿ, ನಮ್ ಬಿಲ್ಡಿಂಗ್ ನಮಗೆ ಬರ್ಕೊಡಿ ಅಂದಾಗ ಪಾಪ ಎಲ್ಲ ಆಗಿನ ಬೋರ್ಡ್ ನಲ್ಲಿ ನಮ್ ನಂಜುಂಡಪ್ಪ ಎಲ್ಲ ಹೋರಾಟ ಮಾಡಿದ್ರು. ನಾನು ಒಂದ್ ದಿವಸ ಮಾಜಿ ನಿರ್ದೇಶಕರನ್ನ ಏನೋ ಒಂದ್ ಮಾತು ಕೇಳಿದಾಗ, ನಿಮ್ ಬೋರ್ಡ್ ಸೂಪರ್ ಸೈಡ್ ಮಾಡಿ ನಾವು ಅಡ್ಮಿನಿಸ್ಟ್ರೇಟರ್ ಆಗಿ ಮಾಡಿಸ್ಕೊತೀವಿ ಅಂದ್ರು. ಆ ಭಗವಂತ ನೋಡಿ ಕೇಳಿ ಅಡ್ಮಿನಿಸ್ಟ್ರೇಟರ್ ಹಾಕೋದು ಎಲ್ಲ ಅವನಿಗೆ ಬಿಟ್ಟಿದ್ದು, ನಾವ್ ಮಾಡಕ್ ಹೋಗಲ್ಲ. ಆ ತರ ಮಾಡಿ ನಮ್ಗೆ 2 ರಿಜಿಸ್ಟ್ರೇಷನ್ ಖರ್ಚು ಲಾಸು. ತದನಂತರ ನಾವು ಒಂದೆರಡು ವರ್ಷದಲ್ಲೇ ಆ ಸೈಟ್ ಮೇಲೆ ಏನು ಅಲಿಗೇಷನ್ ಇತ್ತು ಎಲ್ಲಾರನ್ನೂ ಮನವೊಲಿಸಿ ರಿಕ್ವೆಸ್ಟ್ ಮಾಡಿ ಆ ಎಲ್ಲಾ ಸಮಸ್ಯೆ ಬಗೆಹರಿಸಿ 40 ಚಿಲ್ಲರೆ ಸಾಲ ಇದ್ದಿದ್ರಾಗೆ ನಾವು ಇವತ್ತ 25, 70 ಒಂದ್ ಬಿಳಿ ಸಾವಿರ ರೂಪಾಯಿ ಬಾಡಿಗೆ ನಮ್ಮ ಸೊಸೈಟಿಗೆ 25,000 ರೂಪಾಯಿ ಬಾಡಿಗೆ ಬರ್ತಾ ಇದೆ. ನಮ್ಮ ಸೊಸೈಟಿಲಿ ಇಬ್ರಿಗೆ ಸಂಬಳ ಆಗ್ತಾ ಇದೆ. ನಮ್ಮ ಸೊಸೈಟಿಲಿ ನಾಳೆ ದಿವಸ 5ರಿಂದ 6 ಸೊಸೈಟಿನ ಅಸ್ತವ್ಯಸ್ತವಾಗಿ ಹೋಗಿತ್ತು. ನಾವು ಅದನ್ನ ತಗೊಂಡೋಗಿ DCC bank ನಮ್ಮ ಅಧ್ಯಕ್ಷರ ಕಡೆ ಗಮನಕ್ಕೆ ತಂದಾಗ, ರೀ ಇವೆಲ್ಲವೂ ತಗೊಂಡೋಗಲ್ಲಿ ಹೇಳ್ತಾರ ಅಂತ ನಮ್ಮ ಸೆಕ್ರೆಟರಿಗಳು ಅವ್ರವ್ರ ಕೈಲಿ ಹೇಳ್ ಕಳ್ಸಿರು. ತಪ್ಪು ಈಗ ಗ್ಯಾಂಗ್ರೀನ್ ಆಗಿದೆ, ಅದನ್ನ ಮುಚ್ಕೊಂಡು ಎಷ್ಟು ದಿನ ಅಂತ ಮುಚ್ಕೊಂಡು ಇಡಕ್ ಸದ್ಯ ಸದ್ಯ ಮಾದೇಹಳ್ಳಿ ಸೊಸೈಟಿ ನಾವು ಮಾಡಿದ್ದಲ್ಲ ಸ್ವಾಮಿ, ಪಾಪದ ಕೂಡ ಅವ್ರದ್ದು ಅವ್ರ ಕಾಲ ದಿನ ತೀರ್ಸಕ್ಕಾಗಿಲ್ಲ. ಅವ್ರು ಏನ್ ಮಾಡ್ತಿದ್ರು, 10 ವರ್ಷ ಡೈರೆಕ್ಟರ್ ಆಗಿದ್ದಾಗ, 10 ವರ್ಷ ನಿರ್ದೇಶಕರಾಗಿ ಮಾದೇಹಳ್ಳಿ ಸೊಸೈಟಿಗೆ ಏನ್ ಮಾಡ್ತಿದ್ರು ಸ್ವಾಮಿ? ಎಷ್ಟು ಜನ ಸೆಕ್ರೆಟರಿಗಳು ಸೂಸೈಡ್ ಮಾಡ್ಕೊಂಡಾರೆ. ಕಣಕೂರ್ ಸೊಸೈಟಿ ಏನಾಯ್ತು, ಕೋಲ್ಘಟ್ಟ ಸೊಸೈಟಿದು ಒಂದು ಡ್ರಾಯಲ್ ರಿನ್ಯೂವಲ್ ಆಗಿದ್ರೆ ಅವ್ರದ್ದು ಅವತ್ತ ಮನ್ನಾ ಆಗ್ತಿತ್ತು 1 ಕೋಟಿ ಚಿಲ್ಲರೆ, ಅದನ್ನ ಡ್ರಾಯಲ್ ಎತ್ತಿಕ್ಕಿರೋ. ಅದನ್ನ ಯಾರು ನಮ್ಮ ಕಾಲದಲ್ಲಿ ಒಂದೇ ಒಂದು ರೆಕಾರ್ಡ್ ಒಬ್ಬ ರೈತ ಸಿದ್ಲಿಂಗಪ್ಪ ಹಿಂಗ್ ಮಾಡಿದ್ದಾನೆ ಅಂತ ಒಬ್ಬ ರೈತ ಹೇಳಿದ್ರೆ ನಾನು ಇವತ್ತ ಇಲ್ಲಿಂದ ಬಿಟ್ಟು ಹೋಗಕ್ ರೆಡಿ ಇದ್ದೀನಿ. ಅದ್ರ ಜೊತೆಗೆ ಹೇಳ್ತಾರೆ ಹಂಗೆ ಹಿಂಗೆ ದುಡ್ಡು ಅಂತ. ಭಗವಂತ ನಾನೇ ನಾನು ಯಾವ ಸೊಸೈಟಿಲಿ ಉಂಗುರ ಬ್ರಾಸ್ಲೆಟ್ ಕೇಳಿಲ್ಲ ಸ್ವಾಮಿ, 10 ರೂಪಾಯಿ ದುಡ್ಡು ನಾನು ಕೇಳಿಲ್ಲ. ಅದು ನಮ್ಮ ಜನಕ್ಕೂ ಗೊತ್ತಿದೆ ಅವ್ರು ಯಾರ್ಯಾರ್ದು. ಆಮೇಲೆ ಮೊನ್ನೆ ಇಲ್ಲಿ ಪ್ರೆಸ್ ಮೀಟ್ ಮಾಡೋದು ನಡಿಬೇಕಾದ್ರೂ ಕೂಡ ಎಲ್ಲ ಒಳಗೆ ಕಳಿಸ್ತಿದ್ದಾರೆ ಯಾರು ಅಂತ ನಮ್ಗೆ ನಮ್ಮ ಪತ್ರಿಕಾ ಮಿತ್ರರಿಗೂ ಗೊತ್ತಿದೆ. ನೇರವಾಗಿ ಅವರೇ ಕುಂತ್ಕೊಂಡು ಮಾಡ್ಲಿ, ಪ್ರೆಸ್ ಮೀಟ್ ಬೇಡ ಅಂತ ಹೇಳಿದ್ವಿ ನಾವು. ನನ್ ತಪ್ಪಿದ್ರೆ ನೇರವಾಗಿ ಖಂಡಿಸ್ಲಿ, ಅದಕ್ ಬಿಟ್ಬಿಟ್ಟು ಬೇರೆಯವ್ರನ್ನ ಅಮಾಯಕರನ್ನೆಲ್ಲ ಯಾಕೆ ಬಲಿ ಕೊಡ್ಬೇಕು ಅಂತ ಹೇಳ್ತಾ. ಮತ್ತು ತಂಡದಲ್ಲಿ ಅವ್ರು ಯಾವ ಸತ್ತಿರೋರು ಹಳೆ ಪಾಡಿ ತಂದ್ಬಿಟ್ಟು ಅವನು ನಮ್ಮ ರಘು ಅವರು ಮಾಡಿದ್ದಾರೆ. ನೇರವಾಗಿ ಅವ್ರು ಮೀಟಿಂಗ್ ಕರೀಲಿ, ಸೊಸೈಟಿಗೆ ಹೋಗ್ತೀನಿ, ಸೊಸೈಟಿಲಿ ಅವ್ರಿಗೆ ಉತ್ತರ ಕೊಡ್ತೀನಿ. ಏನ್ ಪತ್ರಿಕೆ ತಕ್ಕ ಬರೋದ್ ಬೇಕಿಲ್ಲ. ನಾನು ನಿರ್ದೇಶಕನಾಗೋದಕ್ಕೆ ಮೊದಲು 42 ಕೋಟಿ ಸಾಲ ಇತ್ತು ಸ್ವಾಮಿ. ನಾನು ನಿರ್ದೇಶಕನಾದ ಮೇಲೆ 82 ಕೋಟಿ, 88 ಕೋಟಿ ಸಾಲ ಇದೆ. ಈಗ 8 ಕೋಟಿ 90 ಲಕ್ಷ ಆಲ್ರೆಡಿ ಮಂಜೂರಾಗಿದೆ. ಜೊತೆಗೆ ನಮ್ಮ ಅಧ್ಯಕ್ಷರೇ ಪ್ರತಿಯೊಂದು ಕಡೆನೂ ಹೇಳಿದ್ದಾರೆ, ಮಧುಗಿರಿ ಬಿಟ್ರೆ ತುರುವೇಕೆರೆನ ಹೈಯೆಸ್ಟ್ ಸಾಲ, ಸಿದ್ಧಲಿಂಗಪ್ಪ ಮತ್ತೆ ಸೈಲೆಕ್ಷನ್ ತಗೊಂಡೋಗ್ತಾನೆ ಅಂತ. ನಮ್ಮ ಕರ್ತವ್ಯ ಅದು. ನನಗೆ ನೀವೆಲ್ಲ ಓಟ ಗೆಲ್ಸಿ ಕಳಿಸಿರೋದು ಯಾಕೆ ಹೇಳಿ? ಏನೋ ನಮ್ಮ ತಾಲೂಕ್ ಏನೋ ಮಾಡ್ಲಿ ಅಂತ. ಖಂಡಿತವಾಗ್ಲೂ ಯಾವ ಸೊಸೈಟಿನೂ ಕೂಡ 2 ಕೋಟಿಗಿಂತ ಕಮ್ಮಿ ಇಲ್ಲ ಸ್ವಾಮಿ. 2ರಿಂದ 6 ಕೋಟಿವರೆಗೂ ಸಾಲ ಇದೆ ಒಂದೊಂದು ಸೊಸೈಟಿಗೆ. ಅವ್ರ ಕಾಲದಲ್ಲಿ 1.5 80 ಲಕ್ಷ. ಅದು ಬೇಡ ಸ್ವಾಮಿ, ಬೈದ್ರು ಸೊಳ್ಳಿ ಸೊಸೈಟಿಯಲ್ಲಿ ಯಾರೋ ಬಂದಿದ್ರೆ ಕೇಳಿ ನೋಡಿ, ಅವ್ರ ಸೊಸೈಟಿನೇ ಮುಳುಗಿಸಿದ್ರು ಅವರು. ಆ ಸೊಸೈಟಿ ಎಲಿಜಿಬಲ್ ಇಲ್ದಂಗೆ ಮಾಡಿದ್ರು. ನಾವು ಕನ್ವಿನ್ಸ್ ಮಾಡಿ ರಾಜಣ್ಣವ್ರನ್ನ, ಇಲ್ಲ ಸರ್ ಆ ತರ ದಯವಿಟ್ಟು ತುರುವೇಕೆರೆಯಲ್ಲಿ ಏನಾರು ಇದ್ರೆ ರುದ್ರಪ್ಪರ ಮೇಲೆ ಹೋಗಿ ಚಾಡಿ ಹೇಳಿದ್ರು, ರುದ್ರಪ್ಪವ್ರನ್ನ ಕೆಟ್ಟರು ಮಾಡಿರಲ್ಲಿ. ಅಲ್ಲಿಂದ ನಮ್ಮ ಮಾಜಿ ಶಾಸಕರು ನಂಜೇಗೌಡರು ಕಾರ ನಡು ರೋಡಾಗ ಹಿಡಿದ್ರು. ಬೈತರಸಳ್ಳಿ ಸೊಸೈಟಿ ಮೇಲೆ ಸೊಸೈಟಿನ ಮುಳುಗ್ಸಕ್ ಹೋದ್ರು. ಭಗವಂತನ ಸತ್ಯವಾಗ್ಲೂ 24 ಸೊಸೈಟಿಲಿ ಒಂದು ಸೊಸೈಟಿ ಅಥವಾ ಒಬ್ಬ ನಿರ್ದೇಶಕ ಅಥವಾ ಒಬ್ಬ ಸಾರ್ವಜನಿಕರು ನನ್ನ ಬಗ್ಗೆ ಅಂತ ಆಪಾದನೆ ಇದ್ರು ದಯವಿಟ್ಟು ಹೇಳಿ. ನಾನು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿದ್ದೇನೆ. ಜೊತೆಗೆ ಇನ್ನೂ ಹೆಚ್ಚಿಗೆ ಅವರು ಹೇಳಿರುವಂತ ನಾನೇನು ಎದೆಗೊಂದಲ್ಲ, ಇನ್ನೂ ನನ್ನ ಶಕ್ತಿ ಮೀರಿ ನಮ್ಮ ನಂಬ್ಕೊಂಡಿರ್ತಕ್ಕ ನಮ್ಮ 24 ಸೊಸೈಟಿಗೆ ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತಿಗೆ ಬೆಲೆ.
ಇನ್ನು ಆ ಕಥೆ ಇದೆ ಹಿಂದೆ ಒಂದು. ಈ ನರಿ ಏನ್ ಮಾಡುತ್ತೆ ಅಂತ ಅಂದ್ರೆ, ಈ ಇದು ದ್ರಾಕ್ಷಿ ಕೇಳೋದಕ್ಕೆ ನೆಗೀತಂತೆ, ಅದಕ್ಕೆ ಸಿಗೋದಿಲ್ಲ. ಅವಾಗ ಹುಳಿ ಅಂತ ಬಿಟ್ಟು ಬಂದೆ ಅಂತಂತೆ. ಹಂಗೆ ಈ ಮನುಷ್ಯ ಮುಂಚೆ ದುಡ್ಡು ಇಸ್ಕೊಂತಿರಲ್ಲ, ಉಡುಗೊರೆ ಮುಖಾಂತರ ತಗಂತಿದ್ದ. ಹಿಂದೆ ಇದ್ದಂತ ಡೈರೆಕ್ಟ್ರು, ಆ ಮನುಷ್ಯ ಹಿಂದೆ ಇದ್ದ ಡೈರೆಕ್ಟ್ರು ಉಡುಗೊರೆ ಮುಖಾಂತರ ತಂತಿದ್ರು. ಇವತ್ತು ಅದನ್ನ ತಪ್ಪಿಸ್ಕೊಳಕ್ಕೋಸ್ಕರ ಈಗ ಬೇರೆಯವ್ರ ಬಗ್ಗೆ ವ್ಯಾಪಾರನೆ ಮಾಡ್ತೀರಾ ನೀವು. ಎಷ್ಟು ಸೊಸೈಟಿಯಲ್ಲಿ ಉಯ್ದಾಕ್ಸಿದ್ದೀರಾ ನೀವು, ನಮ್ಗೆ ಹತ್ತಿ ಸಿಕ್ಬಿಟ್ಟಿದ್ದೀರಾ ನೀವು. ನನ್ನ ಆರೋಗ್ಯ ಕೆಡಿಸಲು ನೀನೇ ಮನುಷ್ಯ, ಎಲ್ಲತ್ತೂ ಹಾಳು ಮಾಡಿದ್ರೆ ನೀನು ತಾಲೂಕಲ್ಲಿ. ಇವತ್ತು ಸೊಸೈಟಿಗಳು ಎಂದೇ ನಡೀತಾವೆ, ಅದು ಉಯ್ದಾಡಿಸ್ಬೇಕು ಅಂತಲ್ಲ ನಿಮ್ದು. ದಯಮಾಡಿ ಇದನ್ನ ಆದಷ್ಟು ನೀವು ಪತ್ರಿಕೆಯವರು ಎಚ್ಚರಿಕೆ ಆಗಿ ಬರೀಬೇಕು ಅವರಿಗೆ, ಈ ಕೆಲಸ ಬೇಡ ಇನ್ನ ಅಂತೇಳಿ.
ಪರಮಾನಹಳ್ಳಿಲಿ ಇಷ್ಟೆಲ್ಲ
ಇಷ್ಟೆಲ್ಲ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತು ಮುಗಿಸ್ತೇನೆ.
ಬಂದಿದೆ, ದಯವಿಟ್ಟು ಎಲ್ಲರೂ ಬರ್ತೀವಿ, ಇದು ಕೇಳಬೇಡಿ. ಯಾಕೆಂದ್ರೆ ನಮ್ಮ ಸೊಸೈಟಿಗಳಿಂದ ಯಾವುದೇ ಕಾರಣಕ್ಕೂ 10 ರೂಪಾಯಿ ದುಡ್ಡು ನಾವು ಸಿದ್ಲಿಂಗಪ್ಪರು ಕೊಟ್ಟಿಲ್ಲ. ಯಾಕಂದ್ರೆ ದುಡಿಸ್ಕೊಂತಾರೆ, ಅದು ರೈತರು ಸಾಲ ತಗೊಂಡ್ರೆ ಗೊತ್ತು, ರಿಯಲ್ ದುಡ್ಡು ಅಂತ ತಗೊಂತ ಇದೀವಿ. ಅವ್ರು ಸಾಲ ತಗೊಂಡ್ ಕಟ್ಬಿಟ್ರೆ ಆ ದುಡ್ಡು ಇಸ್ಕೊಳಕ್ ಹೋಗಲ್ಲ ನಾವು. ಸೊಸೈಟಿಯವರಲ್ಲಿ ದುಡ್ಡು ಕೊಟ್ಟು ಏನು ಬರ್ಬೇಕು, 500 ರೂಪಾಯಿ ಕಟ್ತಾರೆ. ಅದು ಸಂಬಂಧಪಟ್ಟಿದ್ದ ಸೆಕ್ರೆಟರಿ ಇದ್ರಲ್ಲಿ ಲೆಕ್ಕ ಕೊಡ್ತಾರೆ. ಅದು ಬಂದ್ಬಿಟ್ಟು ಏಕಾಂತ ಬಿಟ್ಟು ಅವ್ರ ಸೊಸೈಟಿ ಏನಿದೆ, ಅವ್ರ ಸೊಸೈಟಿ ಮಾತ್ರ ಮಾತಾಡಬೇಕಾಗಿತ್ತು. ಅವರು ಇಡೀ ತಾಲೂಕಿನ ಸೊಸೈಟಿ ಮಾತಾಡಿದಾಗ ನಾವೆಲ್ಲರೂ ಸಹ ಇದು ಒಗ್ಗಟ್ಟಾಗಿ ಸಿದ್ಧಲಿಂಗಪ್ಪ ಬಲಕ್ಕೆ ನಿಲ್ಬೇಕು ಅಂತ ಹೇಳಿ ನಾವೆಲ್ಲ ಜೊತೆ ಸೇರಿರೋದೆ. ಯಾಕೆ ಮಾಧ್ಯಮ ಸ್ನೇಹಿತರು ಕೇಳಿದ್ರೆ ಅವಲೇ ಯಾದಕ್ಕಾಗಿ ಎಲ್ಲ ಬಂದಿದ್ರಿ ಅಂತೇಳಿ ಅದೇ ಉದ್ದೇಶಕ್ಕೆ ಬಂದಿದ್ದ ವರ್ಷ ಯಾವುದೇ ಸೊಸೈಟಿ ಅವರ ಡೈರೆಕ್ಟರ್ ಅವಮಾನ ಮಾಡೋಕ್ಕೋಸ್ಕರ ಎಲ್ಲರೂ ಬಂದಿರೋದಲ್ಲ. ಯಾಕೆಂದ್ರೆ ಒಂದು ಸೊಸೈಟಿಗೆ ಒಂದು ಲೋನ್ ಬೇಕಾದ್ರೆ ತಾಲೂಕು ಅಧ್ಯಕ್ಷರಿಂದ ಕೈ ಹಿಡಿಬೇಕಾಗತ್ತೆ. ಅಲ್ಲಿಂದ ಬಂದು ಸೊಸೈಟಿ ಅವರು ತಾಲೂಕು ಅಧ್ಯಕ್ಷರು ಹಿಡ್ಕೊಂಡು ಕೊರತೆಗಳನ್ನ ನಮ್ಮ ಲೋನ್ ಬೇಕಾಗುತ್ತೆ, ಇದು ಅಪ್ಲಿಕೇಶನ್ ಅರ್ಜಿ ಕೊಟ್ಟಿದ್ರೆ ಕೊಡಿ ಅಂತ ಸಾಲ ತಾಲೂಕು ಅಧ್ಯಕ್ಷರನ್ನ ಕೇಳಿದಾಗ, ಡಾಕ್ಯುಮೆಂಟ್ ಕರೆಕ್ಟ್ ಆಗಿದ್ದಾಗ ಅವರು ಸ್ಪಂದಿಸಿದ ಲೋನ್ ಅಪ್ಲೈ ಮಾಡಕ್ಕೆ ಕೊಡ್ತಾರೆ. ಇಲ್ಲಿ
ಇದೆ, ನಮ್ಮ ಸೊಸೈಟಿನಲ್ಲಿ ಏನು ಇಲ್ಲ, ಇಲ್ಲಿ ಏನು ಮಾಡೋದಿಕ್ಕಾಗಲ್ಲ ಅಂತವ ಅವರೇ ಹೇಳಿಕೆ ಕೊಟ್ರು. ಯಾವುದೇ ಡೈರೆಕ್ಟರ್ಗಳು ಕರೀದಲೇನೆ ಪತ್ರಿಕಾ ಇದನ್ನ ಗೋಷ್ಠಿ ನಡೆಸಿದ್ರು. ಅಷ್ಟೇ ಅಲ್ದಲ್ಲೇ ನನ್ನ ಕೈಲಿ ಆಗಲ್ಲ ಅನ್ನೋ ಲೆಕ್ಕದಲ್ಲಿ ಅವ್ರು ಇದ್ರು. ಅಷ್ಟೇ ಅಲ್ಲ, ಇನ್ನೂ ಒಂದು ಈ ರೀತಿ ದುರುಪಯೋಗಗಳು ಏನ್ ಹೇಳಿ, ಡೆತ್ ಕೇಸಿಗೆ ದುಡ್ಡು ಕೊಡ್ಸೋದು, ಮತ್ತೆ ಈ FDಗಳು ವಸೂಲಿ ಮಾಡಲ್ಲ, ಸಾಲ ಕಟ್ಟರಿ ಸಾಲ ಕಟ್ಬೇಡ ಅಂತ ಹೇಳೋದು, ಇದೆಲ್ಲ ಇಡೀ ಬಾಡಿ ವಿರುದ್ಧವಾಗಿ ಯಾವಾಗ ನಿಂತ್ಕೊಂಡ್ರು ಬಾಡಿಯರೆಲ್ಲ ಸೇರ್ಬಿಟ್ಟು ಎಲ್ಲ ನಿರ್ದೇಶಕರು ಕಾನೂನು ರೀತಿ ಹೋರಾಟ ಮಾಡಿ ಅವ್ರನ್ನ ಕೆಳಗಿಳಿಸಿದ್ವಿ ಹೊರತು ಇನ್ನು ಬೇರೆ ಯಾವುದೇ ಉದ್ದೇಶ ಇಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಇವ್ರೇನೋ ಪೇಪರ್ ಅಲ್ಲಿ ಇನ್ನೊಂದೇ ಆಗ್ಲಿ ಯಾವುದೇ ಸುಳ್ಳು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಎಲ್ಲಾ ದಾಖಲಾತಿಗಳು ನಮ್ಮ ಹತ್ರ ಇಟ್ಕೊಂಡು ನಾವು ಮಾತಾಡ್ತಾ ಇದೀವಿ.
ವಿಜಯ್ ಕುಮಾರ್ ನೋಡ್ರಿ, ಅಧ್ಯಕ್ಷ ಅಧ್ಯಕ್ಷ ಇಳಿಸ್ಬೋದು ಬಿಡಿ, ಇದು ಇಳಿಸ್ಬೋದು ಹಚ್ಬೋದು. ಡಿಸ್ಕ್ವಾಲಿಫೈ ಯಾಕೆ ಮಾಡ್ತೀರಾ ಅವ್ನ ಮೆಂಬರ್ಶಿಪ್?
ಡಿಸ್ಕ್ವಾಲಿಫೈ ಅಂತ ಹೇಳಿದ್ರೆ ಈ ರೀತಿಯ ಒಂದು ಅವರು ಅವ್ಯವಹಾರ ಮಾಡ್ತಾ ಇದ್ರೆ ಸೊಸೈಟಿನಲ್ಲಿ ಅದನ್ನ ನಾವು ಕಾನೂನು ರೀತಿ ನಾವು ಹೋರಾಟ ಮಾಡ್ಬೇಕಾ ಬೇಡವಾ? ನಾವು ಸೊಸೈಟಿ ಉಳಿಸ್ಬೇಕಾ ಬೇಡವಾ? ನಾವು ಸೊಸೈಟಿ ಉಳಿಸ್ಬೇಕಾ ಬೇಡವಾ? ನಾವು ಈಗ ನೀವೇ ಕೇಳಿದ್ರ, ನೀವೆಲ್ಲ ಡೈರೆಕ್ಟ್ ಇದ್ರೆ ಜವಾಬ್ದಾರಿ ನಿಮ್ದು ಅಂತ ಹೇಳಿ.
ಎಲ್ಲರಿಗೂ ಕೊಡ್ತಾರೆ. ಮೇಜರ್ ಕಾರಣ, ಹೋದ್ ಸರಿ ಚುನಾವಣಾ ಸಂದರ್ಭದಲ್ಲಿ ಸೊಸೈಟಿ ದಿವಾಳಿ ಆಯ್ತು ಅಂತ ಪುಕಾರ ಎಬ್ಬಿಸಿ ಇದ್ದ ಬದ್ದ 3 ಕೋಟಿ FD ಅವ್ರಿಗೆ ಏಕಕಾಲಕ್ಕೆ ಸೊಸೈಟಿ ಬಾಗಿಲಿಗೆ ಬಂದಾಗ.
ಸರ್, FD ಹಣ ಏನಾಯ್ತು ಸರ್?
ಸರ್, FD ಹಣ ಜನದ ಮೇಲೆ ಐತೆ.
ಯಾವ ಜನದ ಮೇಲೆ ಐತೆ?
ಸರ್, ರೈತರ ಮೇಲೆ ಐತೆ, ರೈತರ ಮೇಲೆ ಐತೆ. ಅದಕ್ಕೆ ಹಿಂದಕ್ಕೆ ಹೋಗ್ಬೇಕಾಗತ್ತೆ.
ಸರ್, FD ಹಣಕ್ಕೂ ಕೃಷಿ ಸಾಲಕ್ಕೂ ಸಂಬಂಧ ಐತಾ?
ಕೃಷಿ ಸಾಲ ಏನು ಆಗಿಲ್ವ?
ಮತ್ತೆ ಈ ಹಣ ಎಲ್ಲೋಯ್ತು?
ಯಾವ ಹಣ?
FD ಹಣ.
FD ಹಣನೇ ಇವ್ರಿಗೆ ಕೊಟ್ಟಿರೋದು. ರೈತರಿಗೆ ಅಂದ್ರೆ KCC ಕೊಟ್ಟಿಲ್ಲ. ವ್ಯಾಪಾರ ಸಾಲ ಅಂತ.
ಹಂಗೆ ಹೇಳಿ, ಅದೇ ಹೇಳಿ.
ವ್ಯಾಪಾರ ಸಾಲ ಕೊಟ್ಟೈತೆ ಅಂದ್ರೆ ಮಿಸ್ ಆಡಿಟ್ ಆಗಿದೆ, ಮಿಸ್ಅಪ್ರಿಯೇಷನ್ 1 ರೂಪಾಯಿ ಇಲ್ಲ. FD ಇಕ್ಕಿರೋ ದುಡ್ಡು ಜನದ ಮೇಲೆ ಐತೆ. ಜನ ಅಂತ ವಸೂಲ್ ಮಾಡ್ಬೇಕು. FD ದುಡ್ಡು ಕೊಡ್ಬೇಕು.
ವಸೂಲ್ ಮಾಡ್ಬೇಕು ತಾನೆ ನೀವು?
ನೀವು ವಸೂಲ್ ಮಾಡಿದಿರಲ್ಲ, 40 ಲಕ್ಷ ವಸೂಲ್ ಮಾಡಿ ಎಷ್ಟು ಜನ ಈಗ ಅವ್ರಿಗೆ ವಾಪಸ್ ಕೊಟ್ಟಿದ್ದೀರಾ?
ತಡೆಯಪ್ಪ, ಸೆಕ್ರೆಟರಿ ಹೇಳ್ತಾರೆ.
ವ್ಯಾಪಾರ ಸಾಲ ಎಷ್ಟು?
ಸೆಕ್ರೆಟರಿ.